ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ವೆಂಕಟಾದ್ರಿ ಭಜನಾ ಮಂಡಳಿ ವತಿಯಿಂದ ದಶಮಿಯ ಪ್ರಯುಕ್ತ ಕಲ್ಯಾಣೋತ್ಸವ ಇಟ್ಕೊಂಡಿದ್ರು. ಇವತ್ತು ದಶಮಿ, ನಾಳೆ ಏಕಾದಶಿ, ದ್ವಾದಶಿ, ಈ ಎಲ್ಲ ದಿವಸನೂ ತುಂಬ ಶ್ರೇಷ್ಠವಾದ ಒಂದು ಈ ಮಾಸದಲ್ಲಿ ಬರೋವಂಥ ಒಂದು ಏನು ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಇವತ್ತು ದಶಮಿ ದಿವಸ ಕಲ್ಯಾಣೋತ್ಸವ ತುಂಬ ವಿಜೃಂಭಣೆಯಿಂದ ನಮ್ಮ ವೆಂಕಟಾದ್ರಿ ತಿರುಪತಿ ಭಜನಾ ಮಂಡಳಿಯಿಂದ ನಡೆಯಿತು. ನಾವೆಲ್ಲರೂ ತುಂಬ ಖುಷಿಯಾಗಿ ಆಚರಣೆ ಮಾಡ್ಕೊಂಬಂದ್ವಿ. ಮತ್ತು ಡ್ಯಾನ್ಸ್ ಕಲ್ತಿದ್ದೋ, ಡ್ಯಾನ್ಸ್ಗಳನ್ನ ಸಹ ಎಲ್ಲರೂ ಆಡಿದ್ವಿ. ನಾಳೆ ಭಾಳ ತುಂಬ ಒಳ್ಳೆಯ ದಿವಸ. ಎಲ್ಲರೂ ಬೇಗ ಎದ್ದು ಒಂದು ಸ್ನಾನ ಮಾಡಿ ಮನೇಲಿ ಒಂದು ಪೂಜೆ ಮಾಡಿ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಮತ್ತು ಬರಬೇಕಾದ್ರೆ ಅಂಗಡಿಯಿಂದ ಒಂದು 50 ಗ್ರಾಮ 100 ಗ್ರಾಮ ಏಲಕ್ಕಿ ತೊಗೊಂಬನ್ನಿ. ಮತ್ತು ಅವಲಕ್ಕಿ, ಬೆಲ್ಲ ಇವೆಲ್ಲ ನಾಳೆ ಮನೆಗೆ ತೊಗೊಂಬನ್ನಿ. ತುಂಬ ಒಳ್ಳೆಯದು, ಫಲ ಅಕ್ಷಯ ಆಗುತ್ತೆ. ಏಲಕ್ಕಿ ನೋಡಿರಿ, ಅದು ಲಕ್ಕಿ ಅಂತಲೇ ನಾವು ಅದನ್ನು ಕರಿತೀವಿ. ಏಲಕ್ಕಿ ತುಂಬ ಒಳ್ಳೆಯದು. ಸೊ ಒಂದು 27 ಏಲಕ್ಕಿನ ಇಲ್ಲ ಒಂದು ನಿಮ್ಗೆ ಎಷ್ಟು ಸಿಕ್ಕುತ್ತೋ ಅಷ್ಟೊಂದಿಷ್ಟು ಏಲಕ್ಕಿನ ನೀರಲ್ಲಿ ನೆನೆ ಹಾಕ್ಬಿಟ್ಟು ಅದನ್ನು ಒಂದು ಅರ್ಧ ಗಂಟೆ 1 ಅವರ್ ನೆನೆ ಹಾಕಿ ಸ್ವಲ್ಪ ಮೆತ್ತಗಾದ್ಮೇಲೆ ಒಂದು ದಾರ ಸೂಜಿ ತೊಗೊಂಡು ಹೊಲ್ದ್ಬಿಟ್ಟು ಒಂದು ಫೋಟೋಗಳಿಗೆ ಹಾಕಿ ಇಲ್ಲ ವಿಗ್ರಹಗಳಿಗೆ ಹಾಕಿ ಮನಸ್ಸಲ್ಲೊಂದು ಸಂಕಲ್ಪ ಮಾಡ್ಕೊಳ್ಳಿ. ಮರು ದಿವಸ ಅದು ಹಾರನ್ನು ತೆಗೆದು ಒಂದು ಸ್ವಲ್ಪ ಒಂದು 9 ಏಲಕ್ಕಿನ ನೀವು ಡ್ರಾಯರಲ್ಲಿ ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಒಂದು ಸಿಹಿ ನೈವೇದ್ಯ ಪೂಜೆ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಮತ್ತು ಯಾವುದೇ ಕಾರಣಕ್ಕೂ ಮನೇಲಿ ಏಲಕ್ಕಿ ಇಲ್ಲ ಅಂತ ಮಾತ್ರ ಅನ್ಬೇಡಿ. ಏಲಕ್ಕಿ ತುಂಬ ಒಳ್ಳೆಯದು, ಮನೇಲಿ ಲಕ್ಷ್ಮಿ ಇದ್ದಂಗೆ ಸ್ನೇಹಿತರೆ. ಹಂಗಾಗಿ ಸ್ವಲ್ಪ ಹೆಚ್ಚಾಗಿ ತಗೊಂಬನ್ನಿ, ಒಂದು 100 ಗ್ರಾಮ್ ಮೇಲೆ ಏಲಕ್ಕಿ ತೊಗೊಂಬಂದು ಮನೇಲಿ ತುಂಬ ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಶಕ್ತಿ ಇರೋರು ಏಲಕ್ಕಿ ಹಾರ ಹೊಲ್ದು ದೇವ್ರಿಗೆ ಹಾಕಿ. ಎಲ್ಲ ಒಳ್ಳೇದಾಗಲಿ. ಈ ವೈಕುಂಠ ಏಕಾದಶಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂತೆ ಎಲ್ಲರೂ ಒಂದು ಪೂಜೆ ಪುರಸ್ಕಾರ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ಳಿ. ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನಾಳೆ ತಪ್ಪದೆ ಏಲಕ್ಕಿ ತೊಗೊಂಬಂದು ಆ ಸ್ವಾಮಿಗೆ ಏಲಕ್ಕಿ ಹಾರನ ಹಾಕಿ, ಇಲ್ಲಾಂದರೆ ಒಂದಿಷ್ಟು ಏಲಕ್ಕಿನ ಇಟ್ಬಿಟ್ಟು ಪೂಜೆನಾದರೂ ಮಾಡಿ. ನಾಳೆ ಉಪವಾಸ ಮಾಡೋದ್ರಿಂದ ನೋಡಿ ಸ್ನೇಹಿತರೆ, ವರ್ಷ ಪೂರ್ತಿ ನಮಗೆ ಉಪವಾಸ ಮಾಡಿದಂತಹ ಫಲ ಸಿಗುತ್ತೆ. ಆದಷ್ಟು ಉಪವಾಸ ಇರೋರು ಉಪವಾಸ ಮಾಡಿ. ಎಲ್ಲರಿಗೂ ವೈಕುಂಠ ಹಬ್ಬ, ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯ ಸ್ನೇಹಿತರೆ. ಎಲ್ಲರಿಗೂ ಶ್ರೀ ವೆಂಕಟೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಹರಿ ಓಂ, ಹರೇ ಶ್ರೀನಿವಾಸ. ಎಲ್ಲರೂ ಈ ವಿಡಿಯೋ ನೋಡಿ.
ದೇವರನ್ನ ನಾಳೆಯಿಂದ ವಿಷ್ಣು ಸಹಸ್ರನಾಮ ಓದಕ್ ಬಂದ್ರೆ ಬಿಡುವು ಮಾಡ್ಕೊಂಡು ಕುತ್ಕೊಳ್ಳಿ. ಒಂದು ಸಾರಿ ದೇವರದ ವಿಷ್ಣು ಸಹಸ್ರನಾಮ ಹೇಳಿದ್ರೆ ತುಂಬಾ ಇದಿದೆ. ವಿಷ್ಣು ಸಹಸ್ರನಾಮ ನಾಳೆ ನಾಡೋದು ತುಂಬಾ, ನಾವ್ ಎಷ್ಟು ಹೇಳಿದ್ರೆ ಅಷ್ಟು ಒಳ್ಳೇದು. ಆಯ್ತಮ್ಮ? ఇక్కడ ರಾಂಡಮ್ಮ. ಇಲ್ಲೇ ಒಬ್ಬೊಬ್ಬರೇ ಪೂಜೆ ಮಾಡಿ.
ಗಾಯತ್ರಿ ದೇವಿ ಮಂತ್ರ. ಅದಕ್ಕೆ ಆ ಗಾಯತ್ರಿ ದೇವಿಯನ್ನು ನೆನೆಸ್ಕೊಂಡು ಶನಿವಾರವನ್ನು ದೇವರಿಗೆ ಹಾಕ್ತಾ ಇರೋದು. ಮಂಗಳಂ ಪುಂಡರೀಕಾಕ್ಷ ಮಂಗಳಂ ಗರುಡಧ್ವಜ ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಕಲ್ಯಾಣ ವೆಂಕಟೇಶ್ವರ ಪದ್ಮಾವತಿ ದೇವತಾಭ್ಯೋ ನಮಃ. ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವತಾಭ್ಯೋ ನಮಃ. ಸಮಸ್ತ ದೇವತಾಭ್ಯೋ ನಮಃ.
మాంగళ్యం మధ్యంలో పెట్టండి.
ಕೆಳಗಡೆ ಇಟ್ಬಿಡಿ.
మాంగళ్యము.
ಮಾಂಗಲ್ಯ ತಟ್ಟೆ కింద పెట్టు.
ಅನಾಥ ರಕ್ಷಕ ಆಪದ್ ಬಾಂಧವ ಗೋವಿಂದ ಹರೇ ಶ್ರೀನಿವಾಸ.
అది ఇక్కడే పెట్టండి అమ్మ, అందరూ ఇక్కడ దగ్గర పెట్టండి. అది బస్సు ఎదురుకోండి.
ಈಶ್ವರನ್ಗೆ ವಿಷ್ಣುಗೆ, ಪಾರ್ವತಿ ವಿಷ್ಣುಗೆ ಪೂಜೆ ಮಾಡಬೇಕಾದ್ರೆ, ಸಹಸ್ರನಾಮ ಪೂಜೆ ಮಾಡಬೇಕಾದ್ರೆ ಎರಡು ಹೂವು ಕಮ್ಮಿ ಆಗೋಗುತ್ತೆ. ಅದು ಯಾರೋ ವ್ರತ ಮಾಡಬಾರ್ದು ಅಂತ ಹೇಳಿ ಅದು ಯಾರೋ ತಗೊಂಡು ಮಾಯ ಮಾಡ್ಬಿಟ್ಟಿರ್ತಾರೆ. ಸೊ ಅಮ್ಮ ನಾರದ ಹೇಳ್ತಾರೆ, ಇನ್ನೂ ಎರಡು ಹೂವು ಬೇಕಲ್ಲಮ್ಮ ನಿಂಗೆ ಅಂತ. ಅಲ್ಲಿ ಇರಲ್ಲ. ಸೊ ಆಗ ತಾಯಿ, ಅಮ್ಮ ಹೆಂಗಪ್ಪ ಪೂಜೆ ಮಾಡೋದು, ಈಶ್ವರನ್ ಕಂಪ್ಲೀಟ್ ಮಾಡ್ಬೇಕಲ್ವಾ ಅಮ್ಮ ಅಂತ ಹೇಳಿ ತನ್ನ ಎದೆಗಳನ್ನೇ ಕಟ್ ಮಾಡಿ ತಾವರೆ ಹೂವು ಆಗಿ ದೇವರಿಗೆ ಅರ್ಪಿಸ್, ಪಾದರಿಗೆ ಅರ್ಪಿಸ್ತಾರೆ. ಆವತ್ತಿಂದ ಆ ಎದೆಗಳು ಮಾಂಗಲ್ಯವಾಗಿ ಪರಿವರ್ತನೆಗೊಂಡು ಅಮ್ಮನ ಸ್ವರೂಪ ಅದು, ಮಹಾಲಕ್ಷ್ಮಿ ಸ್ವರೂಪ, ತ್ರಿಮೂರ್ತಿ ಅಮ್ಮ, ಮಹಾಕಾಳಿ, ಮಹಾಸರಸ್ವತಿ, ಮಹಾದೇವಿ, ಮಹಾದೇವಿಗಳ ಸ್ವರೂಪ ಅದು ಮಾಂಗಲ್ಯ. ಅದಕ್ಕೆ ಅಷ್ಟು ಶ್ರೇಷ್ಠತೆ ಕೊಟ್ಟಿದ್ದಾರೆ. ಸೊ ಅದರಿಂದ ಮಾಂಗಲ್ಯನ ಅಷ್ಟು ಶ್ರೇಷ್ಠವಾಗಿ ನಾವು ಪೂಜೆ ಮಾಡಬೇಕು.
ಅಕ್ಕಿದ ಮಂಗಳ ಇದು ಒಂದು ನಿಮಿಷ.
ನೆಕ್ಸ್ಟ್.
ಮುಟ್ಟಿದೆಯಲ್ಲ ಅದು ವಚನ ಪಾಠ ಹಾರ ಹಾಕ್ಬಿಡ್ತಾರಂತೆ. ಅವಾಗ ಅವರಪ್ಪ.
ಆಂಟಿ, ಅದು ಯಾರು ಕೇಳಿ ಕೇಳಿ.
ಪ್ಲೇಸ್ ಇರೋ ಕಡೆ ಮುಂದೆ ಮುಂದೆ ಬನ್ನಿ ಹಂಗೆ.
ಲಾಸ್ಟ್ ಇಲ್ಲಿ ಮನೇಲೆ.
Go stand.
ಒಳಗಡೆ ಒಳಗಡೆ.
ಪೂಜೆ ಮಾಡಿ ನೀವೆಲ್ಲ ಪೂಜೆ ಕುತ್ಕೊಂಡು ಮಾಡಿ.
ಬಾರಪ್ಪ, ಬಾ ಆಮೇಲೆ. ಮಾಡ್ಲತ್ತೀನಾ?
ఒక్కొక్కరికి.
ದೇವ್ರ ಮುಂದೆ ಕೋಲಾಟದ ಒಂದು ಪ್ರದರ್ಶನ ನೀಡಿದ್ದಾರೆ. ಇವರಿಗೆಲ್ಲ ನಮ್ಮ ಸಂಘದ ವತಿಯಿಂದ ಕಿರು ಕಾಣಿಕೆಯನ್ನು.
ಹಲೋ.
ಚಂದ್ರಿಕಾ ಅವರು, ಸರಸ್ವತಿ ಅವರು.